ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಎಲ್ಲರೂ ಇಷ್ಟಪಡುವಂಥ ಫ್ರೆಂಚ್ ಫ್ರೈಸ್ನ ಮಾಡೋಣ. ಒಂದ್ಸಲ ನೀವು 1 kg 2 kg ಆಲೂಗೆಡ್ಡೆನಲ್ಲಿ ಈ ರೀತಿ ಫ್ರೆಂಚ್ ಫ್ರೈಸ್ನ ಮಾಡಿಕೊಂಡ್ರೆ ಜಸ್ಟ್ 3 ನಿಮಿಷದಲ್ಲಿ ಇಷ್ಟೇ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಮಾಡ್ಕೋಬೋದು. ಹಾಗೆ 6 ತಿಂಗಳವರೆಗೂ ನೀವು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಸೊ ಬನ್ನಿ ರೆಸಿಪಿ ಶುರು ಮಾಡೋಣ. ಚಿಪ್ಸ್ಗಾಗಲಿ ಫ್ರೆಂಚ್ ಫ್ರೈಸ್ಗಾಗಲಿ ಈ ಥರ ಸ್ಟಾರ್ಚಿ ಆಲೂಗೆಡ್ಡೆನ ತಗೊಳ್ಳಿ. ನಾವು ದಿನನಿತ್ಯ ಬಳಸೋ ಅಂಥದ್ದು ವ್ಯಾಕ್ಸ್ ಆಲೂಗೆಡ್ಡೆ ಅಂತ ಕರೀತಾರೆ. ಅದರಲ್ಲಿ ನೀರು ಕಂಟೆಂಟ್ಸ್ ಜಾಸ್ತಿ ಇರುತ್ತೆ. ನೀವು ಚಿಪ್ಸ್ ಮಾಡೋ ಅಂಗಡಿನಲ್ಲಿ ಕೇಳಿದ್ರೆ ಅವರು ಡಿಫ್ರೆನ್ಸ್ ಹೇಳ್ತಾರೆ, ತಗೊಳಕ್ಕೆ ಗೊತ್ತಾಗಲಿಲ್ಲ ಅಂದವ್ರು ಕೇಳಿ ತಗೊಳ್ಳಿ. ಈ ಥರ ಗಟ್ಟಿ ಇರೋ ಅಂಥದ್ದು, ಉದ್ದುದ್ದ ಇರೋ ಅಂಥದ್ದು ಫ್ರೆಂಚ್ ಫ್ರೈಸ್ಗೆ ತಗೊಳ್ಳಿ. ನೋಡಿ, ಸಿಪ್ಪೆ ಎರೆದ್ರೆ ಇದು ವೈಟಿಶ್ ಇದೆ ಅಲ್ವಾ, ನಾವು ದಿನನಿತ್ಯ ಅಡುಗೆಗೆ ಬಳಸೋ ಅಂಥದ್ದು ಸ್ವಲ್ಪ ಯೆಲ್ಲೋಯಿಶ್ ಇರುತ್ತೆ. ಹೊಸ ಆಲೂಗೆಡ್ಡೆ ಅದರಲ್ಲಿ ಮಾಡಿದ್ರೆ ಕಪ್ಪಾಗ್ಬಿಡ್ತವೆ, ಹಾಗೆ ಕ್ರಿಸ್ಪ್ನೂ ಆಗಲ್ಲ. ಸೊ ನೋಡಿ ಮಾಡ್ಕೊಳ್ಳಿ. ಈ ಥರ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ನೀರಿಗೆ ಹಾಕಿಟ್ಕೋಬೇಕು. ನೀರಿಗೆ ಹಾಕಿಟ್ಕೊಂಡು ನೋಡಿ ಈ ಥರ ಫಾಸ್ಟಾಗಿ ಕಟ್ ಮಾಡ್ಕೋಬೇಕು ಅಂದರೆ ಒಟ್ಟಿಗೆ ಈ ಥರ ಒಂದು ಅರ್ಧ ಅರ್ಧ ಇಂಚಿಗೆ ಕಟ್ ಮಾಡಿಕೊಂಡು ಶೇಪ್ ಸುಮಾರಾಗಿ ಬಂದರೂ ಪರವಾಗಿಲ್ಲ ಅಂದರೆ ಒಟ್ಟಿಗೆ ಈ ಥರ ಕಟ್ ಮಾಡ್ಕೋಬೋದು. ಹೊಸದಾಗಿ ಮಾಡೋರಾದರೆ ಒಂದೊಂದೇ ಅರ್ಧ ಅರ್ಧ ಇಂಚನ್ನ ಕಟ್ ಮಾಡಿಕೊಂಡು ಲೆಂತ್ ವೈಸ್ ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ತುಂಬ ತೆಳು ಬರಬಾರ್ದು, ಮಿನಿಮಮ್ ಅಂದರೂ ಒಂದು ಅರ್ಧ ಇಂಚಾದರೂ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ತುಂಬ ತೆಳುವಾದರೆ ತಿನ್ನೋಕ್ಕಾಗಲ್ಲ. ಸ್ವಲ್ಪ ಮೀಡಿಯಮ್ ಸೈಜ್ನಲ್ಲಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಈ ಲೆಂತಲ್ಲೇ ಇರಲಿ. ನಿಮಗೆ ಇನ್ನೂ ಪರ್ಫೆಕ್ಟ್ ಶೇಪ್ ಬೇಕು ಅಂತಂದರೆ ಆ ಕಡೆ ಈ ಕಡೆ ಎರಡೂ ಕಡೆ ಫ್ಲ್ಯಾಟ್ ಮಾಡಿಕೊಂಡು ಬಾಕ್ಸ್ ಥರ ನೀವು ಕಟ್ ಮಾಡ್ಕೋಬೋದು. ನೋಡಿ ಈ ಥರ ಹೊಸದಾಗಿ ಮಾಡೋರು ಒಂದೊಂದೇ ಶೀಟ್ನ ನೀವು ಕಟ್ ಮಾಡಿಕೊಂಡು ಸ್ಲೈಸ್ ಮಾಡಿಕೊಂಡು ಈ ಸೈಜ್ ಇಷ್ಟು ದಪ್ಪ ಇರಲಿ, ಅರ್ಧ ಅರ್ಧ ಇಂಚು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದ ಕೂಡಲೇ ನೀವು ನೀರಿಗೆ ಹಾಕೊಳ್ಳಿ. ಸ್ವಲ್ಪ ಉಪ್ಪು ನೀರಿಗೆ ಹಾಕೊಂಡ್ರೆ ಸ್ಟಾರ್ಚ್ ಇರೋದೆಲ್ಲ ಬಿಟ್ಕೊಳ್ತಾ ಹೋಗುತ್ತೆ, ಹಾಗೆ ಕಪ್ಪು ಕೂಡ ಆಗಲ್ಲ. ನೋಡಿ ಈ ರೀತಿ ಈ ಲೆಂತ್ ಇರಲಿ. ನಾನಿಲ್ಲಿ 3 ಆಲೂಗೆಡ್ಡೆಲಿ ಮಾಡ್ಕೊತಾ ಇದ್ದೀನಿ. ದೊಡ್ಡ ದೊಡ್ಡದಿದೆ ನೋಡಿ, ಈ ಥರ ಸ್ಲೈಸ್ ಬರಬೇಕು, ಇಷ್ಟಾನ ದಪ್ಪ ಇರಬೇಕು, ತುಂಬ ತೆಳು ಮಾಡೋಕ್ಕೆ ಹೋಗ್ಬೇಡಿ. ಇದನ್ನು ಚೆನ್ನಾಗಿ ಒಂದು 2 ಸಲ 3 ಸಲ ವಾಶ್ ಮಾಡ್ಕೊಳ್ಳಿ. ಇದರಲ್ಲಿರೋ ಅಂಥ ಸ್ಟಾರ್ಚ್ ಕಡಿಮೆ ಆದರೆ ಕ್ರಿಸ್ಪಿಯಾಗಿ ಬರುತ್ತೆ. ಸ್ಟ್ರೈನರ್ಗೆ ಹಾಕ್ಕೊಂಡು ಒಟ್ಟು ಕ್ಲಿಯರ್ ಆಗೋವರೆಗೂ ನೀವು ಇದನ್ನು ಒಂದು 2 ಸಲ ಕ್ಲೀನ್ ಮಾಡಿಕೊಂಡು ಕೊನೆಯಲ್ಲಿ ಐಸ್ ವಾಟರ್ ಹಾಕ್ಕೊಳ್ಳಿ. ಒಂದು ಬೌಲಿಗೆ ಐಸ್ ವಾಟರ್ನ ಹಾಕ್ಕೊಂಡು ಇದನ್ನು ಒಂದು 15 ನಿಮಿಷ ತನಕ ನೆನೆಸ್ಕೋಬೇಕು ತಣ್ಣೀರಲ್ಲಿ. ನೋಡಿ ಕ್ಲಿಯರ್ ಇದೆ. ಈ ಥರ ತಣ್ಣೀರಲ್ಲಿ ಒಂದು 10 ನಿಮಿಷ 15 ನಿಮಿಷ ನೆನೆಯಕ್ಕೆ ಬಿಡಿ. ಒಂದು 15 ನಿಮಿಷ ಆದಮೇಲೆ ಇದನ್ನು ಸ್ಟ್ರೈನರ್ಗೆ ಹಾಕೊತಾ ಇದ್ದೀನಿ. ಇದನ್ನು ಬಿಸಿನೀರಿಗೆ ಹಾಕೋಬೇಕು. ಕುದಿಸ್ಬಿಟ್ಟು ಮಾಡ್ತಾರೆ, ಬಟ್ ಏನಾನ ಇಟ್ಟುಬಿಟ್ಟು ಮರ್ತು ಬಿಟ್ರೆ, ಜಾಸ್ತಿ ಬೆಂದೋಗ್ಬಿಟ್ರೆ ಅದು ಮೆತ್ತಗಾಗ್ಬಿಡ್ತವೆ, ಹಾಗೆ ಎಣ್ಣೆನೂ ಕುಡಿಯುತ್ತೆ ಫ್ರೆಂಚ್ ಫ್ರೈಸ್. ಚೆನ್ನಾಗಿ ನೀರು ಕುದೀತಿರುತ್ತಲ್ಲ, ಕುದಿಯುವಾಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಆಲೂಗೆಡ್ಡೆನ ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ 1 ಟೀ ಸ್ಪೂನ್ ಹಾಕೊಳ್ಳಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಈ ಬಿಸಿ ನೀರಲ್ಲೇ ನೆನಿಬೇಕು, ಒಂದು 5ರಿಂದ 6 ನಿಮಿಷ ಬಿಟ್ಟರು ಸಾಕು ಬಿಸಿ ನೀರಲ್ಲಿ.
ನೀವು ಕುದಿಸ್ತೀನಿ ಅನ್ನೋದಾದರೆ ಒಂದು 3-4 ನಿಮಿಷ ಕುದಿಸ್ಕೋಬೋದು, ಬಟ್ ಜಾಸ್ತಿ ಬೆಂದರೆ ಮಾತ್ರ ಚೆನ್ನಾಗಿರಲ್ಲ. ನೋಡಿ, ಇಷ್ಟಿರಬೇಕು ನೋಡಿ. ಸ್ವಲ್ಪ ಟೆಂಡರ್ ಆಗಿರುತ್ತೆ ಅದು, ತುಂಬ ಬೆಂದಿರಲ್ಲ. ಈ ರೀತಿ ಇದನ್ನು ಸ್ಟ್ರೈನರ್ಗೆ ಹಾಕಿ ಇದು ಪೂರ್ತಿ ತಣ್ಣಗಾಗಲಿ. ಚೆನ್ನಾಗಿ ತಣ್ಣಗಾದ್ಮೇಲೆ ನೀವು ಡೀಪ್ ಫ್ರೈ ಮಾಡ್ಕೋಬೇಕು. ಬಿಸಿನೀರಿಂದ ತೆಗೆದ್ಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ಹರಡಿ ಒಂದು ಅರ್ಧ ಗಂಟೆ ಬಿಟ್ಟರು ಆಯಿತು. ತಣ್ಣಗಾದ್ಮೇಲೆ ಈ ಥರ ಡೀಪ್ ಫ್ರೈ ಮಾಡ್ಕೊಳ್ಳಿ. ಇದನ್ನು ಡಬಲ್ ಫ್ರೈ ಮಾಡ್ಕೋಬೇಕು. ಸೊ ಫಸ್ಟ್ ಟೈಮ್ ಮಾಡಿದಾಗ ಒಂದು 2 ನಿಮಿಷ ನೀವು ಡೀಪ್ ಫ್ರೈ ಮಾಡಿದ್ರೂ ಸಾಕು. ನೋಡಿ, ಜಸ್ಟ್ ಲೈಟಾಗಿ ಕಲರ್ ಚೇಂಜ್ ಆಗ್ತಿದೆ ಅಂದರೂ ಸಾಕು. ಈ ಥರ ಡೀಪ್ ಫ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ಇನ್ನೊಂದ್ಸಲ ಹಾಕುವಾಗ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕೊಳ್ಳಿ. ಕಾದಿಲ್ಲ ಅಂದರೆ ಎಣ್ಣೆ ಕುಡಿಯುತ್ತೆ. ಸೊ ನಾವು ನೀರಲ್ಲಿ ಬಿಸಿನೀರಿಗೆ ಹಾಕಿರ್ತೀವಲ್ಲ, ಕಾದಿಲ್ಲ ಅಂದರೆ ಎಣ್ಣೆ ಕುಡಿಯುತ್ತೆ. ಚೆನ್ನಾಗಿ ಕಾಯಿಸ್ಕೊಂಡು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಒಂದು 2 ನಿಮಿಷ ಈ ಥರ ಕಲರ್ ಚೇಂಜ್ ಆಗೋವರೆಗೂ ಡೀಪ್ ಫ್ರೈ ಮಾಡಿ ಇದನ್ನು ರೂಮ್ ಟೆಂಪ್ರೇಚರ್ಗೆ ಬಂದಮೇಲೆ ಫ್ರೀಝರಲ್ಲಿ ಇಟ್ಕೋಬೇಕು. ನೋಡಿ, ನಾನೊಂದು ತಟ್ಟೆನಲ್ಲಿ ಇಟ್ಕೊಂಡಿದ್ದೀನಿ. ಜಸ್ಟ್ ಒಂದು 2 ಅವರ್ಸ್ ಇಟ್ಟಿದ್ದೆ. ನೀವು ತುಂಬ ದಿನ ಸ್ಟೋರ್ ಮಾಡೋದಾದರೆ ಜಿಪ್ ಲಾಕ್ ಕವರ್ ಬರುತ್ತಲ್ಲ, ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಇದನ್ನು ಸ್ವಲ್ಪನೇ ತಕ್ಕೊಂಡು ಉಳಿದಿದ್ದನ್ನು ಮತ್ತೆ ಫ್ರೀಝರಲ್ಲಿ ಇಟ್ಬಿಟ್ಟು ಡೀಪ್ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಎಣ್ಣೆ ಕಾದಿರುವಾಗ ಉರಿನ ಹೈ ಫ್ಲೇಮ್ನಲ್ಲೇ ಇಟ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಳಿ. ಹೈ ಮತ್ತು ಮೀಡಿಯಮ್ ಮಧ್ಯೆ ಇಟ್ಕೊಳ್ಳಿ. ಬೇಕು ಅಂದರೆ ಐಸ್ ಇರುತ್ತಲ್ಲ, ಆಲೂಗೆಡ್ಡೆ ಮೇಲೆ ಐಸ್ ಇರುತ್ತಲ್ಲ, ಅದನ್ನು ಕಾದಿರೋ ಎಣ್ಣೆಗೆ ಹಾಕಿದ್ರೆ ಕಾಂಪನ್ಸೇಟ್ ಆಗುತ್ತೆ ಹೀಟು. ಸೊ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಮೇಲ್ಗಡೆ ಲೇಯರ್ ಎಲ್ಲ ಕ್ರಿಸ್ಪಿಯಾಗಿ ಬರುತ್ತೆ. ಈ ರೀತಿ ಸುಮಾರಾಗಿ ಒಂದು 2.5ರಿಂದ 3 ನಿಮಿಷ ತಗೊಳುತ್ತೆ ಈ ಕಲರ್ ಬರೋವರೆಗೂ. ಈ ಥರ ಡೀಪ್ ಫ್ರೈ ಮಾಡಿಕೊಂಡು ಇನ್ನೊಂದು ಸಲ ಹಾಕುವಾಗ ಚೆನ್ನಾಗಿ ಎಣ್ಣೆನ ಚೆಕ್ ಮಾಡಿ ಹಾಕೊಳ್ಳಿ. ಅವಾಗೂ ಅಷ್ಟೇ ಚೆನ್ನಾಗಿ ಕಾದಿರಬೇಕು. ಒಂದ್ಸಲ ಆಲೂ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಟೆಂಪ್ರೇಚರ್ ಎಣ್ಣೆದು ಕಡಿಮೆ ಆಗಿರುತ್ತೆ. ಆಮೇಲೆ ನೀವು ತಕ್ಷಣಕ್ಕೆ ಹಾಕಿದ್ರೆ ಮೆತ್ತಗಾಗ್ಬಿಡ್ತವೆ ಫ್ರೆಂಚ್ ಫ್ರೈಸ್. ಸೊ ನೋಡಿಕೊಂಡು ಮತ್ತೆ ಎಣ್ಣೆನ ಚೆನ್ನಾಗಿ ಕಾಯಿಸಿ ಇನ್ನೊಂದೊಬ್ಬೆ ಹಾಕ್ಕೊಂಡು ಈ ಥರ ಕ್ರಿಸ್ಪ್ ಆಗೋವರೆಗೂ ಮಾಡ್ಕೋಬೋದು. ಅಕಸ್ಮಾತ್ ಮಾಡಿಟ್ಬಿಟ್ಟಿದ್ದೀರಾ, ಯಾರೂ ತಿಂದಿರಲಿಲ್ಲ, ಹಾಗೆ ಮೆತ್ತಗಾಗಿದೆ ಅಂತ ಅಂದರೆ ಮತ್ತೆ ಇನ್ನೊಂದ್ಸಲ ಕಾದಿರೋ ಎಣ್ಣೆಗೆ ಹಾಕ್ಕೊಂಡು ಈ ಥರ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಮಾಡ್ಕೊಂಡು ಕೂಡ ಸರ್ವ್ ಮಾಡ್ಬೋದು. ನೋಡಿ, ಈ ಥರ ಎಣ್ಣೆನ ಚೆಕ್ ಮಾಡ್ಕೊಳ್ಳಿ. ಇನ್ನೊಂದ್ಸಲ ಹಾಕುವಾಗೂ ಎಣ್ಣೆನ ಚೆಕ್ ಮಾಡಿಕೊಂಡು ಈ ರೀತಿ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಳಿ. ಇದು ಚಿಪ್ಸ್ ಥರ ಅಲ್ಲ, ಆಲೂಗೆಡ್ಡೆ ಚಿಪ್ಸ್ ಥರ ಅಲ್ಲ. ನೀವು 15 ದಿನ 20 ದಿನ ಇಟ್ಟರು ಕ್ರಿಸ್ಪಿಯಾಗಿರಲ್ಲ ಇದು. ಒಂದು 15 ನಿಮಿಷ 20 ನಿಮಿಷ ಕ್ರಿಸ್ಪಿಯಾಗಿರುತ್ತೆ. ನಾವು ಕಾರ್ನ್ಫ್ಲೋರ್ ಆಗಲಿ ಯಾವುದೇ ಪ್ರಿಸರ್ವೇಟಿವ್ ಆಗಲಿ ಹಾಕಿರಲ್ಲ ಅಲ್ವಾ. ಸೊ ನೀವು ಯಾವಾಗ ಸರ್ವ್ ಮಾಡ್ತೀರಾ ಆವಾಗ ಈ ಥರ ಡೀಪ್ ಫ್ರೈ ಮಾಡ್ಕೊಳ್ಳಿ. ಈ ಥರ ಡೀಪ್ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಖಾರದ ಪುಡಿನ ಹಾಕಿ ಟಾಸ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ. ಇದಕ್ಕೆ ಬೇಕು ಅಂದರೆ ನೀವು ಚಾಟ್ ಮಸಾಲ ಹಾಕೋಬೋದು ಅಥವಾ ಚಿಲ್ಲಿ ಫ್ಲೇಕ್ಸ್ ಇರುತ್ತಲ್ಲ ಅದನ್ನು ಕೂಡ ಹಾಕೋಬೋದು. ನಿಮ್ಮ ಟೇಸ್ಟಿಗೆ ಯಾವ ರೀತಿ ಬೇಕೋ ಅದನ್ನು ಹಾಕ್ಕೊಂಡು ಈ ಥರ ಟಾಸ್ ಮಾಡಿ ಇಮಿಡಿಯೇಟಾಗಿ ನೀವು ಸರ್ವ್ ಮಾಡಿ. ಒಂದು 10 ಮಿನಿಟ್ಸ್ ಒಳಗೆ ಸರ್ವ್ ಮಾಡಿ. ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಟೊಮೆಟೊ ಕೆಚಪ್ ಜೊತೆಗಾಗಿರ್ಬೋದು ಅಥವಾ ಮಯೋನೀಸ್ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ. Thank you.